ನಮಸ್ಕಾರ, ಜೈ ಹಿಂದ್. ನಾನು ರಂಜಿತ್ ಶಿರಿಯಾರ್. ನಿನ್ನೆ ಬೆಳಿಗ್ಗೆ 3 ಗಂಟೆ ಸುಮಾರಿಗೆ, 3 ಗಂಟೆಯಿಂದ ಸುಮಾರು ಸಂಜೆ 5 ಗಂಟೆವರೆಗೂ ಕೂಡ ನಡೆದಂಥ ಭಯೋತ್ಪಾದಕರು ಮತ್ತು ಭದ್ರತಾ ಪಡೆಗಳ ನಡುವಿನ ಕಾರ್ಯಾಚರಣೆಯಲ್ಲಿ 3 ಜನ ಉಗ್ರರು ಹತರಾಗಿದ್ರು. ಆ ಎನ್ಕೌಂಟರ್ ಆಗಿರುವಂಥ ಜಾಗದಲ್ಲಿ ನಾನಿವತ್ತು ನಿಮಗೆ ಹೇಗೆ ಎನ್ಕೌಂಟರ್ ಆಯಿತು ಅನ್ನುವ ಚಿತ್ರಣವನ್ನು ತೋರಿಸ್ತೀನಿ. ಸುಮಾರು 3 ಗಂಟೆ ಸುಮಾರಿಗೆ ಭಾರತೀಯ ಭದ್ರತಾ ಪಡೆಗಳು ಈ ಮನೆಗೆ ಬರ್ತವೆ. ಪುಲ್ವಾಮಾ ಜಿಲ್ಲೆಯ ಈ ನಾದಿರ್ ಅನ್ನುವ ತ್ರಾಲ್ ಅನ್ನೋ ಊರಿನ ನಾದಿರ್ ಅನ್ನುವ ಹಳ್ಳಿಗೆ ಬರ್ತಾರೆ. ತ್ರಾಲ್ ಎನ್ನೋ ಹಳ್ಳಿ ಇದೆಯಲ್ಲ, ಇದು ನಿಮ್ಗೆ ಗೊತ್ತಿರಬಹುದು, ಇದು ಭಯೋತ್ಪಾದಕರ ಟೆರರಿಸ್ಟ್ಗಳ ಹೆಡ್ ಕ್ವಾರ್ಟರ್ಸ್ ಇದು. ಯಾಕಂತ ಹೇಳಿದ್ರೆ ಇಲ್ಲಿ ಶಹಜಾನ್ ಅನ್ನುವ ಬೆಟ್ಟ ಇದೆ ಆ ಕಡೆಗೆ. ಆ ಬೆಟ್ಟಕ್ಕೆ ತಾಕಿಕೊಂಡು ಇರೋದೇ ಈ ತ್ರಾಲ್ ಅನ್ನುವ ಹಳ್ಳಿ. ಈ ತ್ರಾಲ್ ಅನ್ನುವ ಹಳ್ಳಿಯಲ್ಲಿ ಎಷ್ಟು ಭಯೋತ್ಪಾದಕ ಚಟುವಟಿಕೆಗಳು ಆಕ್ಟಿವ್ ಆಗಿತ್ತು ಅಂತ ಹೇಳಿದ್ರೆ, 2016ರಲ್ಲಿ ಹತನಾದಂತಹ ಬುರ್ಹಾನ್ ವಾನಿಯ ಆಕ್ಟಿವ್ ಪ್ಲೇಸ್ ಆಗಿದ್ದದ್ದು ಕೂಡ ಇದೇ ತ್ರಾಲ್ ಅನ್ನುವ ಹಳ್ಳಿ. ಈ ತ್ರಾಲ್ ಎನ್ನುವ ಹಳ್ಳಿಯಲ್ಲಿ ಇರುವಂಥ ಇಷ್ಟೂ ಮನೆಗಳಿದ್ದಾವಲ್ಲ, ಸುತ್ತಮುತ್ತ ಇರುವಂಥ ಫಾರೆಸ್ಟ್ನ, ಈ ಶಹಜಾನ್ ಫಾರೆಸ್ಟ್ನ ಸುತ್ತಲಿರುವಂಥ ಇಷ್ಟೂ ಮನೆಗಳು ಕೂಡ ಇವರೆಲ್ಲರೂ ಕೂಡ ಭಯೋತ್ಪಾದಕರಿಗೆ ಸಹಕಾರವನ್ನು ಕೊಡುವವರೇ, ಭಯೋತ್ಪಾದಕರಿಗೆ ಬೆಂಬಲವನ್ನು ಕೊಡುವವರೇ. ಆ ಬುರ್ಹಾನ್ ವಾನಿಯ ಮೆರವಣಿಗೆ ಮಾಡಿ ಕರ್ಕೊಂಡು ಹೋಗಿದ್ದೆಲ್ಲ ಕೂಡ ನಿಮ್ಗೆ ಗೊತ್ತಿರುವಂಥ ವಿಚಾರ. ಖಚಿತ ಮಾಹಿತಿಯ ಮೇರೆಗೆ 3 ಜನ ಭಯೋತ್ಪಾದಕರು LET ಉಗ್ರರು ಇಲ್ಲಿದ್ರು ಅನ್ನುವ ಮಾಹಿತಿಯನ್ನು ಪಡೆದುಕೊಂಡು ಭದ್ರತಾ ಪಡೆಗಳು ಇಲ್ಲಿಗೆ ಬರ್ತವೆ. ಭದ್ರತಾ ಪಡೆಗಳು ತ್ರಾಲನ್ನ ತಲುಪಿ 3 ಗಂಟೆ ಸುಮಾರಿಗೆ ತಲುಪ್ತವೆ. ತಲುಪಿ ಇಲ್ಲಿದ್ದಂತಹ ಕಾಂಪೌಂಡನ್ನು ಪುಡಿ ಪುಡಿ ಮಾಡ್ತವೆ. ಇಲ್ಲಿದ್ದಂತಹ ಕಾಂಪೌಂಡನ್ನು ಪುಡಿ ಪುಡಿ ಮಾಡಿ ಒಳಗಡೆ ಬರುತ್ತೆ. ಭದ್ರತಾ ಬಂಕರ್ಗಳು ಬಂದಂಥ ಸಮಯದಲ್ಲಿ ಇಲ್ಲೆಲ್ಲವೂ ಕೂಡ ಮಾರ್ಕ್ ಆಗಿತ್ತು ನೋಡಿ, ಅದನ್ನು ಗಮನಿಸ್ತಾ ಇದ್ದೀರಿ. ಅಷ್ಟೊತ್ತಿಗೆ 3 ಗಂಟೆ ಸಮಯ. 3 ಗಂಟೆ ಸಮಯಕ್ಕೆ ಭದ್ರತಾ ಪಡೆಯ ಬಂಕರ್ಗಳು ಸುಮಾರೊಂದು 7ರಿಂದ 8 ಬಂಕರ್ಗಳು ಇದನ್ನ ಛಿದ್ರ ಮಾಡಿಕೊಂಡು ಒಳಗಡೆ ಬರುತ್ತೆ. ಒಳಗಡೆ ಬಂದು ಇಲ್ಲಿ ಸುತ್ತಲೂ ಕೂಡ ಭದ್ರತಾ ಪಡೆಗಳು ಬೆಳಿಗ್ಗೆ 3 ಗಂಟೆ ಸುಮಾರಿಗೆ ಈ ಮನೆ ಇದೆಯಲ್ಲ, ನಿನ್ನೆ ಅಟ್ಯಾಕ್ ಆಗಿರುವಂಥ, ನಿನ್ನೆ ಎನ್ಕೌಂಟರ್ ಆಗಿರುವಂಥ ಮನೆ ಇದೇನೆ, ಈ ಎನ್ಕೌಂಟರ್ ಆಗಿರುವ ಮನೆಯ ಸುತ್ತಲೂ ಕೂಡ ಭದ್ರತಾ ಪಡೆಗಳು ತಮ್ಮ ಬಂಕರ್ಗಳನ್ನು ನಿಲ್ಲಿಸಿಕೊಳ್ತವೆ. ಬಂಕರ್ಗಳನ್ನು ನಿಲ್ಲಿಸಿಕೊಂಡು ಶರಣಾಗುವಂತೆ 3 ಗಂಟೆ ಸುಮಾರಿಗೆ, ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಶರಣಾಗುವಂತೆ ಇಲ್ಲಿ ಅನೌನ್ಸ್ ಮಾಡ್ತಾರೆ. ಆತ ಶರಣಾಗೋದಿಲ್ಲ. ಆಗ ಭದ್ರತಾ ಪಡೆಗಳು ಈ ಎರಡೂ ಮನೆಯ ಸುತ್ತಲೂ ಕೂಡ ಸುತ್ತುವರಿತಾರೆ. ಭದ್ರತಾ ಪಡೆಗಳು ಆಗ ಸುಮಾರೊಂದು 500ರಿಂದ 600 ಜನ ಇಲ್ಲಿ ಬರ್ತಾರೆ. SOG ಬರುತ್ತೆ, ರಾಷ್ಟ್ರೀಯ ರೈಫಲ್ಸ್ ಬರುತ್ತೆ, ಅದ್ರ ಜೊತೆಗೆ CRPFನ 108ನೇ ಬೆಟಾಲಿಯನ್ ಕೂಡ ಬರುತ್ತೆ. ಅವರ ವೆಹಿಕಲ್ಗಳೆಲ್ಲ ಬರ್ತವೆ. ಬಂಕರ್ನ ಒಳಗಡೆಯಿಂದ ಅನೌನ್ಸ್ ಮಾಡ್ತಾರೆ, ಶರಣಾಗಿ ಅಂತೇಳಿ ಅನೌನ್ಸ್ ಮಾಡ್ತಾರೆ. ಆದರೆ ಅವರು ಶರಣಾಗೋದಿಲ್ಲ. ಶರಣ್ ಆಗದೇ ಇದ್ದಂಥ ಸಮಯಕ್ಕೆ ಸುತ್ತಲೂ ಕೂಡ ಅವರು ಸುತ್ತುವರಿತಾರೆ. ಸುತ್ತುವರಿದಾಗ ಒಳಗಡೆಯಿಂದ ಫೈರಿಂಗ್ ಸ್ಟಾರ್ಟ್ ಆಗುತ್ತೆ. ಮನೆಯ ಒಳಗಡೆಯಿಂದ ಭದ್ರತಾ ಪಡೆಗಳನ್ನು ಗುರಿಯಾಗಿಸಿಕೊಂಡು 3 ಜನ ಉಗ್ರರು ಫೈರಿಂಗ್ ಮಾಡ್ತಾರೆ. ಆ 3 ಜನ ಉಗ್ರರು LET ಭಯೋತ್ಪಾದಕ ಸಂಘಟನೆಯ ಉಗ್ರರು ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು. ಈ ಒಂದು ಕುಚುಮುಲ್ ಅನ್ನುವ ಈ ಊರಿದೆಯಲ್ಲ, ಇಲ್ಲಿಗೆ ಅವರು ಬಂದಿದ್ರು. ರಾತ್ರಿ 3 ಗಂಟೆ ಸುಮಾರಿಗೆ ಈ ಮನೆಯಲ್ಲಿ ಅವರು ಆಶ್ರಯವನ್ನು ಪಡ್ಕೊಂಡಿದ್ರು. ಆಗ ಈ ಒಂದು ಅಟ್ಯಾಕ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಆ ಉಗ್ರರು ಯಾರ್ಯಾರು ಅಂತೇಳಿ ಹೇಳಿದ್ರೆ, ಓರ್ವ ಜೈಷ್ ಸಂಘಟನೆಗೆ ಸೇರಿದಂಥ ಆಸಿಫ್ ಅಹಮದ್ ಶೇಖ್, ಅಮೀರ್ ನಾಸಿರ್ ವಾನಿ ಮತ್ತು ಯಾವರ್ ಅಹಮದ್ ಭಟ್. ಅಮೀರ್ ನಾಸಿರ್ ವಾನಿ ಇದನಲ್ಲ, ಆತ ಈ ಸೇನೆ ಸುತ್ತುವರಿದಂಥ ಸಮಯದಲ್ಲಿ ತನ್ನ ತಾಯಿ ಕಾಲ್ ಮಾಡ್ತಾನೆ. ತಾಯಿ ಕಾಲ್ ಮಾಡಿ ಹೇಳ್ತಾನೆ, ತಾಯಿ ಹೇಳ್ತಾರೆ, ವಿಡಿಯೋ ಕಾಲ್ ಮಾಡ್ತಾರೆ. ವಿಡಿಯೋ ಕಾಲ್ ಮಾಡಿದಾಗ ಶರಣಾಗು ಅಂತೇಳಿ ಹೇಳ್ತಾನೆ. ಆದರೆ ಆತ ಶರಣಾಗೋದಿಲ್ಲ. ತಾಯಿ ಶರಣಾಗು ಅಂತ ಹೇಳಿದ್ರು ಕೂಡ ಆತ ಶರಣಾಗೋದಿಲ್ಲ. ಆ ಸಮಯಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಭದ್ರತಾ ಪಡೆಗಳ ಮೇಲೆ ಆತ ಅಟ್ಯಾಕ್ ಮಾಡ್ತಾನೆ. ಅಟ್ಯಾಕ್ ಮಾಡಿದಂಥ ಸಮಯದಲ್ಲಿ ಭದ್ರತಾ ಪಡೆಗಳು ಆತನನ್ನು ಹೊಡೆದಾಕ್ತಾರೆ. ಮೊದಲಿಗೆ ವಾಣಿಯನ್ನ ಹೊಡೆದಾಕ್ತಾರೆ. ಆನಂತರ ಒಳಗಡೆಯಿಂದ ಇಲ್ಲಿದ್ದಂಥ ಇಬ್ಬರು ಭಯೋತ್ಪಾದಕರು ಸೇನೆಯ ಮೇಲೆ ಅಥವಾ ಭದ್ರತಾ ಪಡೆಗಳ ಮೇಲೆ ಕಂಟಿನ್ಯೂಯಸ್ ಆಗಿ ಫೈರಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಭಾರತೀಯ ಭದ್ರತಾ ಪಡೆಗಳು, ನಮ್ಮ ಭದ್ರತಾ ಪಡೆಗಳು ಅವ್ರನ್ನ ನಿಗ್ರಹಿಸುವ ಭಾಗವಾಗಿ ಸುತ್ತಲೂ ಕೂಡ ಈ ಮನೆಯನ್ನು ಸುತ್ತುವರಿತಾರೆ. ಸುತ್ತುವರೆದು ಈ ಮನೆಯ ಮೇಲೆ ರಿಟರ್ನ್ ಅಟ್ಯಾಕ್ ಅನ್ನು ಶುರು ಮಾಡ್ತಾರೆ. ಅವರನ್ನ, ಈ ಭಯೋತ್ಪಾದಕರನ್ನ ಜೀವಂತವಾಗಿ ಹಿಡಿಯುವಂತ ಅವರ ಒಂದು ಆಲೋಚನೆ ಅಲ್ಲಿಗೆ ಫಲಿಸೋದಿಲ್ಲ. ಆಗ ಫೈರಿಂಗ್ ಸ್ಟಾರ್ಟ್ ಆಗುತ್ತೆ. ಕಾಂಪೌಂಡ್ಗಳನ್ನೆಲ್ಲ ಒಳಗೆ ಹಾಕಿ ಬಂಕರ್ಗಳೆಲ್ಲ ಒಳಗೆ ನುಗ್ತವೆ. ಒಳಗೆ ನುಗ್ಗಿ ಕಾರ್ಯಾಚರಣೆಯ ಭಾಗವಾಗಿ ಫೈರಿಂಗ್ ಸ್ಟಾರ್ಟ್ ಆಗುತ್ತೆ. ಮನೆಯ ಒಳಗಡೆ ಎಲ್ಲವೂ ಕೂಡ ನೋಡಿ, ನೀವು ಗನ್ ಶಾಟ್ಸ್ ಎಲ್ಲ ಬಿದ್ದಿರೋದನ್ನು ತಾವು ಗಮನಿಸ್ತಾ ಇದ್ದೀರಲ್ಲ. ಇದು ಭದ್ರತಾ ಪಡೆಗಳು ಹೊರಗಡೆಯಿಂದ ಮನೆಯನ್ನು ಸುತ್ತುವರೆದು ಫೈರಿಂಗ್ ಅನ್ನ ಮಾಡ್ತಾರೆ. ಒಂದೊಂದು ಗುಂಡು ಹೊಕ್ಕಿ ಎಲ್ಲ ಸೀಳಿ ಹೋಗಿರೋದನ್ನ ತಾವು ನೋಡ್ತಾ ಇದ್ದೀರಲ್ಲ. ಇದು ಆ ಹೊತ್ತಿಗೆ ಅಟ್ಯಾಕ್ ಆಯ್ತಲ್ಲ, ಸುಮಾರೊಂದು ಗಂಟೆ ಗಂಟೆಗಳ ಕಾಲ ಅಟ್ಯಾಕ್ ಮುಂದುವರಿಯುತ್ತೆ. ಆ ಕಡೆಯಿಂದ ಈ ಕಡೆ ಇದ್ದಂಥ ಭದ್ರತಾ ಪಡೆಗಳು ಈ ಕಡೆಯಿಂದ ಅಟ್ಯಾಕ್ ಮಾಡಿದ್ರೆ, ಆ ಕಡೆ ಇದ್ದಂಥ ಭದ್ರತಾ ಪಡೆಗಳು ಆ ಕಡೆ ರಿಟರ್ನ್ ಅಟ್ಯಾಕ್ ಕೂಡ ಆಗ್ತಾ ಇರುತ್ತೆ. ಒಳಗಡೆ ಒಬ್ಬನನ್ನ ಅಷ್ಟೊತ್ತಿಗಾಗಲೇ ಡೆಮಾಲಿಷ್ ಮಾಡಿರ್ತಾರೆ, ಒಬ್ಬನನ್ನ ಕೊಂದಾಕಿರ್ತಾರೆ. ಇನ್ನುಳಿದಂಥ ಇಬ್ಬರು ಒಳಗಡೆಯಿಂದ ಹೊರಗಡೆಗೆ ಫೈರಿಂಗ್ ಮಾಡ್ತಿರ್ತಾರೆ. ನೋಡಿ, ನೀವು ಗಮನಿಸ್ಬೋದು, ಸೀಳಿಕೊಂಡು ಸಾಗಿರುವಂಥ ನೋಡಿಲ್ಲ ಪಾಯಿಂಟ್ಗಳೆಲ್ಲವೂ ಕೂಡ ಇದೆ. ನಾವು ಅಷ್ಟೊತ್ತಿಗೆ ಇಲ್ಲಿಂದ ಒಂದು 100 ಮೀಟರ್ ದೂರದಲ್ಲಿದ್ವಿ. ನಮಗೆ ಆ ಗುಂಡಿನ ಚಕಮಕಿಯ ಶಬ್ದಗಳೆಲ್ಲವೂ ಕೂಡ ಕೇಳಿಸ್ತಾ ಇತ್ತು. ಹಿಂಬದಿಯೂ ಕೂಡ ನೋಡ್ಬೋದು ನೀವು, ಇದು ಕೂಡ ಡೀಪ್ ಫಾರೆಸ್ಟ್. ಇದು ನಾನು ಹೇಳಿದ್ನಲ್ಲ, ಶಹಜಾನ್ ಫಾರೆಸ್ಟ್ ಇದು. ಭದ್ರತಾ ಪಡೆಗಳಿಗೆ ಸವಾಲೊಡ್ಡಿ ಇಲ್ಲಿಂದ ಅವರು ಈ ಮಾರ್ಗವಾಗಿ ತಪ್ಪಿಸಿಕೊಳ್ಳುವಂಥ ಆಲೋಚನೆಯನ್ನು ಹಾಕಿದ್ರು. ಆದರೆ ಸಾಧ್ಯ ಆಗಿಲ್ಲ. ಯಾಕಂತ ಹೇಳಿದ್ರೆ ಸುತ್ತಲೂ ಕೂಡ ಭದ್ರತಾ ಪಡೆಗಳು ಸುತ್ತುವರೆದಿದ್ದು. ಈಗಲೂ ಕೂಡ ನೀವು ನೋಡ್ಬೋದು, ಭದ್ರತಾ ಪಡೆಗಳು ಕಾರ್ಯಾಚರಣೆಯನ್ನ ಇಲ್ಲಿ ನಿಂತು ಮಾಡ್ತಾ ಇರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಇನ್ನೂ ಕೂಡ ಅಲ್ಲಿ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಸದ್ಯಕ್ಕೆ ಈಗ ಈ ಹೊತ್ತಿಗೆ ಭದ್ರತಾ ಪಡೆಗಳು ಇನ್ನೂ ಕೂಡ ಮನೆಯನ್ನ ಸುತ್ತುವರಿದು ಇಲ್ಲಿ ಎಲ್ಲವೂ ಕೂಡ ಮಾಹಿತಿಯನ್ನ ಪಡೆಯುವಂತ ಕೆಲಸವನ್ನ ಸದ್ಯಕ್ಕೆ ಮಾಡ್ತಾ ಇದ್ದಾರೆ. ಆ ಕ್ಷಣಕ್ಕೆ ಏನಾಯ್ತು ಅಂತ ಕೇಳಿದ್ರೆ, ಓಡ್ ಹೋಗ್ಲಿಕ್ಕೆ ಅವ್ರಿಗೆ ಅವಕಾಶವೇ ಇರಲಿಲ್ಲ. ಸುತ್ತಲೂ ಕೂಡ ಭದ್ರತಾ ಪಡೆಗಳು ಸುತ್ತುವರೆದಿದ್ರು, ಒಳಗಡೆ ಇದ್ರು. ಒಳಗಡೆಯಿಂದ ಹೊರಗಡೆಗೆ ಫೈರಿಂಗ್ ಆಗ್ತಾ ಇತ್ತು. ಫೈರಿಂಗ್ ಆದಂಥ ಸಮಯದಲ್ಲಿ ರಿಟರ್ನ್ ಫೈರಿಂಗ್ ಆಗ್ತಾ ಇತ್ತು.
ಒಂದು ರೀತಿಯಲ್ಲಿ ವಾತಾವರಣ ಆವಾಗ ಹದಗೆಟ್ಟಿತ್ತು. ಹದಗೆಟ್ಟಂಥ ವಾತಾವರಣದಲ್ಲಿ ಸದ್ಯಕ್ಕೆ ನೋಡ್ಬೋದು ನೀವು. ಒಳಗಡೆ ನಾನೀಗ ಹೋಗಿ ನಿಮ್ಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಆತ ಒಳಗಡೆ ಇದ್ದ, ಓರ್ವ ಒಳಗಡೆ ಇದ್ದ, ಒಳಗಡೆ ಇದ್ದದ್ದನ್ನು ಐಡೆಂಟಿಫೈ ಮಾಡ್ತಾರೆ. ಡ್ರೋನ್ ಕಾರ್ಯಾಚರಣೆ ಆಗುತ್ತೆ. ಡ್ರೋನ್ ಬಂದಾಗ ಒಬ್ಬ ಗನ್ ಹಿಡ್ಕೊಂಡು ಇಲ್ಲಿ ಒಳಗಡೆ ಕೂತಿದ್ದವನನ್ನು ಇಲ್ಲಿ ಹೊಡೆದಾಕ್ತಾರೆ. ಬನ್ನಿ ನೋಡಿ, ಗಮನಿಸ್ತಾ ಇದ್ದೀರಲ್ಲ, ಇಲ್ಲೆಲ್ಲವೂ ಕೂಡ ಗನ್ ಶಾಟ್ಸ್ಗಳು ಬಿದ್ದಿರುವಂಥ ಮಾರ್ಕ್ಗಳು ನಿಮ್ಗೆ ಕಾಣಿಸ್ತಾ ಇದೆ. ಕಿಟಕಿ ಮೂಲಕ ಎಲ್ಲ ಫೈರಿಂಗ್ ಆಗುತ್ತೆ. ಆತನು ಕೂಡ ಹೊರಗಡೆ ಫೈರಿಂಗ್ ಮಾಡ್ತಾನೆ. ಆದರೆ ಆತನ ಫೈರಿಂಗಲ್ಲಿ ಯಾಕಂತ ಹೇಳಿದ್ರೆ ಸೇನೆಗೆ ಏನೂ ಕೂಡ ಆಗೋದಿಲ್ಲ. ಅವರು ಬಂಕರ್ನ ಒಳಗಡೆ ಇದ್ದು ಫೈರಿಂಗ್ ಮಾಡ್ತಿರ್ತಾರೆ. ಈ ಕಡೆ ಆ ಕಡೆ ಸುತ್ತಲೂ ಕೂಡ ಸುತ್ತುವರೆದು ಅಟ್ಯಾಕ್ ಮಾಡ್ತಾರೆ. ಆತ ಹಾಕಿದ್ದಂಥ ಬಟ್ಟೆಯಿಂದ ಹಿಡಿದು ಆತ ಇಲ್ಲೇ ಇದ್ದು ಆತ ಏನೇನು ಕಾರ್ಯಾಚರಣೆ ಮಾಡ್ತಾ ಇದ್ದ, ಸ್ಲೀಪರ್ಸ್ ಎಲ್ಲಾಗಿದ್ನೋ ಏನೋ ಎತ್ತ ಎಲ್ಲವೂ ಕೂಡ ಭದ್ರತಾ ಪಡೆಗಳು ಅನಂತರ ಒಳಹೊಕ್ಕಿ ಇಬ್ಬರನ್ನ ಹೊಡೆದು ಹಾಕ್ತಾರೆ. ಇನ್ನೊಬ್ಬ ಪಕ್ಕದ ಮನೆಯಲ್ಲಿರ್ತಾನೆ, ಆತನನ್ನು ಕೂಡ ಹೊಡೆದು ಹಾಕ್ತಾರೆ. ಆತ ಇಲ್ಲಿದ್ದು ಸಿಗರೇಟ್ ಸೇದ್ತಿದ್ದ, ಸಿಗರೇಟ್ನ ಆ್ಯಶ್ ಕೂಡ ಇಲ್ಲೇ ಇತ್ತು. ನಿಮ್ಗೆ ನಾನು ತೋರಿಸ್ತೀನಿ ನೋಡಿ, ಎಲ್ಲವೂ ಕೂಡ ಇಲ್ಲೇ ಇತ್ತು. ಆತನ ಮೇಲೆ ಅಟ್ಯಾಕ್ ಆದಾಗ ಆತ ಆ ರೂಮಿಗೆ ಓಡ್ ಹೋಗ್ತಾನೆ. ಆ ರೂಮಿಗೆ ಓಡೋಗಿ ಅಲ್ಲಿ ಭದ್ರತಾ ಪಡೆಗಳು ಇನ್ನೊಬ್ಬನನ್ನು ಹೊಡೆದು ಹಾಕ್ತಾರೆ. ಅಷ್ಟೊತ್ತಿಗಾಗಲೇ ಸುಮಾರು ಒಂದು 10 ಗಂಟೆ ಆಗಿತ್ತು. ನಾವೆಲ್ಲವೂ ಕೂಡ ಇಲ್ಲಿ ಹೊರಗಡೆ ಇದ್ವಿ. ಹೊರಗಡೆ ಇದ್ದು ನಮಗೆ ಗನ್ ಶಾಟ್ ಸೌಂಡ್ ಕೇಳಿಸ್ತಾ ಇತ್ತು. ಆವಾಗ ನಾವು ಅಂದ್ಕೊಳ್ತಾ ಇದ್ವಿ ಇಲ್ಲಿ ಅಟ್ಯಾಕ್ ಮತ್ತೆ ಮತ್ತೆ ಆಗ್ತಿದೆ ಅಂತ. ಸಂಜೆ 5 ಗಂಟೆವರೆಗೂ ಕೂಡ ಅಟ್ಯಾಕ್ ಆಗುತ್ತೆ. ಅಟ್ಯಾಕ್ ಆಗಿ ಇಲ್ಲಿ ಈ 5 ಗಂಟೆವರೆಗೂ ಕೂಡ ಇಲ್ಲಿ ಗುಂಡಿನ ಚಕಮಕಿ ಎಲ್ಲವೂ ಕೂಡ ಆಗುತ್ತೆ. ಆತ ಬಳಸ್ತಾ ಇದ್ದಂಥ ಆತನ ಡ್ರೆಸ್ ಎಲ್ಲವೂ ಕೂಡ ಇಲ್ಲೇ ಇದೆ. ಆತನ ಟಾರ್ಚ್ ಕೂಡ ಇಲ್ಲೇ ಇದೆ ನೋಡಿ. ಆತ ಬಳಸ್ತಾ ಇದ್ದ ಆತನ ಟಾರ್ಚ್, ಆತನ ಬೆಲ್ಟ್ ಕೂಡ ಇಲ್ಲೇ ಇದೆ. ಆ ಭದ್ರತಾ ಪಡೆಯ ಗುಂಡಿಗೆ ಬಲಿಯಾದಂಥ ಉಗ್ರನ ಬೆಲ್ಟ್, ಆತ ಬಳಸ್ತಾ ಇದ್ದಂಥ ಟಾರ್ಚ್, ಆತನ ಬಟ್ಟೆ ಎಲ್ಲವೂ ಕೂಡ ಇಲ್ಲೇ ಇದೆ. ಇದು ನಿನ್ನೆ ಹತನಾದಂಥ ಉಗ್ರನ ಮನೆ. ಇದು ಎನ್ಕೌಂಟರ್ ಆಗಿದ್ದು ಇಲ್ಲೇನೆ. ಆ ನಂತರ ಇನ್ನೊಬ್ಬನನ್ನ ಆ ಮನೆಯಲ್ಲಿ ನೋಡ್ಬೋದು ನೀವು. ಇಲ್ಲೆಲ್ಲ ಫೈರಿಂಗ್ ಆಗಿ ಗ್ಲಾಸ್ ಎಲ್ಲ ಒಡೆದೋಗಿದೆ. ಆ ಮನೆಯಲ್ಲಿ ಇನ್ನೊಬ್ಬ ಇದ್ದ. ಅಲ್ಲಿ ಈಗ ಯಾರೋ ಆತನ ಮನೆಯವರು ಬಂದಿದ್ದಾರೆ, ಹಾಗಾಗಿ ಅಲ್ಲಿ ಹೋಗೋದು ಬೇಡ. ಇಲ್ಲಿ ಆ ಮನೆಯಲ್ಲಿ ಇನ್ನೊಬ್ಬಿದ್ದ, ಆತನನ್ನ ಆತ ಟಾಯ್ಲೆಟ್ನಲ್ಲಿ ಹೊಕ್ಕೊಂಡಿದ್ದ, ಅವಿತುಕೊಂಡಿದ್ದ. ಆಗ ಆತನ ಮೇಲೆ ಟಾಯ್ಲೆಟ್ನಲ್ಲಿ ಅವಿತುಕೊಂಡಿದ್ದಂಥ ಆತನ ಮೇಲೆ ಭದ್ರತಾ ಪಡೆಗಳು ಅಟ್ಯಾಕ್ ಮಾಡಿ ಆತನನ್ನು ಅಲ್ಲಿ ಫಿನಿಶ್ ಮಾಡಿ ಹಾಕ್ತಾರೆ. ಒಟ್ಟು 3 ಜನ ಭದ್ರತಾ ಪಡೆಗಳ ಗುಂಡಿಗೆ ನಿನ್ನೆ ಭಯೋತ್ಪಾದಕರು ಬಲಿಯಾಗ್ತಾರೆ. ಆ 3 ಜನ ಕುಖ್ಯಾತ ಭಯೋತ್ಪಾದಕರಾಗಿದ್ದರು. ಈ ಪೇಲಂಗಾಮ್ನ ದಾಳಿಯಾದಂಥ ಸಮಯದಲ್ಲಿ ಅವರ ಪಾತ್ರದ ಬಗ್ಗೆಯೂ ಕೂಡ ನಮಗೆ ಮಾಹಿತಿ ಸಿಕ್ಕಿತ್ತು. ಅವರಿಗೆ ಸಂಪರ್ಕ ಇತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಈ 4 ಜನ ಭಯೋತ್ಪಾದಕರು ನರಮೇಧ ಮಾಡಿದ್ರಲ್ಲ, ಅವ್ರ ಜೊತೆ ಸಂಪರ್ಕ ಇತ್ತು ಅನ್ನೋದ್ರ ಬಗ್ಗೆ ನಮಗೆಲ್ಲವೂ ಕೂಡ ಮಾಹಿತಿ ಇತ್ತು. ಸದ್ಯ ಸೇನೆ ಖಚಿತ ಮಾಹಿತಿಯೊಂದಿಗೆ ರಾತ್ರಿ ಬಂದು ಸುಮಾರು ಒಂದು 5 ಗಂಟೆವರೆಗೂ ಕೂಡ ಕಾರ್ಯಾಚರಣೆಯನ್ನು ಮಾಡಿ 3 ಜನರನ್ನ ಹೊಡೆದಾಕಿ ಆನಂತರ 3 ಜನರ ದೇಹವನ್ನು ತೆಗೆದುಕೊಂಡು ಹೋಗ್ತಾರೆ. ಸುಮಾರು ಒಂದು 500ರಿಂದ 600 ಜನ ಭದ್ರತಾ ಪಡೆಯ ಸಿಬ್ಬಂದಿ ಇಲ್ಲಿ ಆಪರೇಷನ್ನಲ್ಲಿ ಭಾಗಿಯಾಗ್ತಾರೆ. ಇವತ್ತು ಕೂಡ ಆಪರೇಷನ್ ಕೆಎಲ್ಆರ್ ಮುಂದುವರೆದಿದೆ. ಇದು ತುಂಬ ಸೆನ್ಸಿಟಿವ್ ಜಾಗ ಆಗಿರೋದ್ರಿಂದಾಗಿ ಇವತ್ತು ಕೂಡ ಸೇನೆ ಇಲ್ಲಿ ಈ ಹಿಂದ್ಗಡೆ ಫಾರೆಸ್ಟ್ನಲ್ಲಿ ಕಾಯ್ತಾ ಇದೆ. ಎದುರುಗಡೆಯೂ ಕೂಡ ಸೇನಾ ಬಂಕರ್ಗಳೆಲ್ಲವೂ ಕೂಡ ನಿಂತಿದ್ದಾವೆ. ನಾವು ನಿರಂತರವಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ಇದರ ಮಾಹಿತಿಯನ್ನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಏನಾಯಿತು, ಹೇಗೆ, ಏನು ಎತ್ತ ಅಂತೇಳಿ. ಕಾರ್ಯಾಚರಣೆ 5 ಗಂಟೆಗೆ ಮುಗಿಯುತ್ತೆ. ನಾವು ನಿನ್ನೆ ಸಂಜೆ ಈ ಮನೆಯನ್ನು ಹೊಕ್ಕಿ ಇಲ್ಲಿನ ಚಿತ್ರಣವನ್ನು ಅಥವಾ ಹೆಂಗಾಯಿತು ಏನಾಯಿತು ಅನ್ನೋದರ ಮಾಹಿತಿಯನ್ನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ನಿನ್ನೆ ನಾವು ಮಾಡಿದ್ವಿ. ಹೌದು, ಒಟ್ಟಾರೆ ಇದು ಬಹಳ ಬಹಳ ಭಯೋತ್ಪಾದಕ ಪೀಡಿತವಾದಂಥ ಪ್ರದೇಶ. ಯಾಕಂತ ಹೇಳಿದ್ರೆ ಇಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಅವ್ರಿಗೆ ಸಪೋರ್ಟ್ ಮಾಡೋರೆ. ಬುರ್ಹಾನ್ ವಾನಿಯಂತಹ ಕುಖ್ಯಾತ ಭಯೋತ್ಪಾದಕರ ಊರು ಕೂಡ ಇದೇ ಆಗಿತ್ತು. ಹಾಗಾಗಿ ಇಲ್ಲಿ ಅವರಿಗೆ ತಪ್ಪಿಸಿಕೊಳ್ಳುವಂಥ ಎಲ್ಲ ಅವಕಾಶಗಳು ಈಸಿಯಾಗಿರುತ್ತೆ. ಯಾಕಂತ ಹೇಳಿದರೆ ಈ ಒಂದು ಏರಿಯಾ ಇದೆಯಲ್ಲ, ಈ ಏರಿಯಾ ಸುತ್ತಲೂ ಡೀಪ್ ಡೆನ್ಸ್ ಫಾರೆಸ್ಟ್ ಇದೆ. ಹಾಗಾಗಿ ಈ ಡೆನ್ಸ್ ಫಾರೆಸ್ಟ್ ಇರೋದ್ರಿಂದಾಗಿ ಅವರಿಗೆ ಓಡೋಗೋದಕ್ಕೆ ಏನಾದರೂ ದಾಳಿ ಆಯಿತು ಅಥವಾ ಭದ್ರತಾ ಪಡೆಗಳು ದಾಳಿ ಮಾಡಿದ್ರು ಅಂತ ಹೇಳಿದರೆ ಇಲ್ಲಿನ ಲೋಕಲೇಟ್ ಸಹಕಾರದೊಂದಿಗೆ ಅವರು ಓಡಿ ಹೋಗೋದಕ್ಕೆ ಎಲ್ಲವೂ ಕೂಡ ಸಹಕಾರ ಆಗುತ್ತೆ. ನೋಡಿ, ಜಾಕೀರ್ ಮೂಸನನ್ನು ಕೂಡ ಇದೇ ಊರಿನಲ್ಲಿ ಹೊಡೆದಾಕಿದ್ರು. ಹಾಗೆ ರಿಯಾನ್ ನಾಯ್ಕನನ್ನು ಕೂಡ ಇದೇ ಊರಲ್ಲಿ ಹೊಡೆದಾಕಿದ್ರು. ಅವಂತಿಪುರ, ತ್ರಾಲ್ ಮತ್ತು ಅನಂತಪುರ ಇವರೆಲ್ಲರ ಅಡ್ಡೆಗಳಾಗಿತ್ತು ಅನ್ನೋದು ಕೂಡ ಇತ್ತು ಮಾಹಿತಿ. ಇಲ್ಲಿ ಬರ್ತಾರೆ, ಹೋಗ್ತಾರೆ, ಆಕ್ಟಿವಿಟಿಗಳಾಗುತ್ತೆ. ಎಲ್ಲೇ ವಿಧ್ವಂಸಕ ಕೃತ್ಯವಾದರೂ ಕೂಡ ಇಲ್ಲಿಂದನೇ ಅವರು ಎಲ್ಲವನ್ನು ಕೂಡ ನಿಭಾಯಿಸ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಖಚಿತ ಮಾಹಿತಿ ಸೇನೆಗಿದೆ. ಆ ಕಾರಣದಿಂದ ಇಲ್ಲೆಲ್ಲವೂ ಕೂಡ ಸೇನಾ ಕಣ್ಗಾವಲು ಈಗ ಇದೆ. ನೋಡಿ, SOG black commando ಸಿಬ್ಬಂದಿಯೊಬ್ಬರಲ್ಲಿ ಬರ್ತಾ ಇದ್ದಾರೆ. ಬ್ಲ್ಯಾಕ್ ಕಮಾಂಡೋ ಸಿಬ್ಬಂದಿ ಅಂದರೆ ಈ ಮನೆಯ ಸುತ್ತಲೂ ಕೂಡ, ಯಾಕಂತ ಹೇಳಿದ್ರೆ ಇಲ್ಲಿ ನಿನ್ನೆ ರಾತ್ರಿಗೊಂದು 1,000ದಿಂದ 2,000 ಲೋಕಲೇಟ್ ಇಲ್ಲಿ ಬಂದು ಗಲಾಟೆ ಮಾಡಿದ್ದೆಲ್ಲ ನಾವು ನೋಡಿದ್ದೀವಿ. ಹಾಗಾಗಿ ಕಾರ್ಯಾಚರಣೆಯ ಭಾಗವಾಗಿ ಇವತ್ತು ಕೂಡ ಸೇನೆ ಇಲ್ಲೇ ಇದ್ದು ಎಲ್ಲವನ್ನು ಕೂಡ ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದೆ. ಒಟ್ಟಾರೆ ನಾವು ಈ ಒಂದು ಪಾಯಿಂಟನ್ನು ತಲುಪಿದ್ದೀವಿ. ಈ ಮನೆ ಈಗ ಸೇನೆಯ ಕಣ್ಗಾವಲಿನಲ್ಲಿ ಇದೆ. ಒಟ್ಟಾರೆ ಕಾರ್ಯಾಚರಣೆ ಇವತ್ತು ಕೂಡ ಇಲ್ಲಿ ಆಸುಪಾಸು ನಡೀತಾ ಇದೆ. ತಪ್ಪಿಸಿಕೊಂಡಂತ ಇನ್ನುಳಿದಂಥ ಇಬ್ಬರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರನ್ನ ಈಗ ಹುಡುಕುವಂಥ ಪ್ರಯತ್ನ ನಡೀತಾ ಇದೆ. ಡೀಪ್ ಫಾರೆಸ್ಟ್ಗಳಲ್ಲಿ ಅವರನ್ನ ಈಗ ಕಾರ್ಯಾಚರಣೆ ಮಾಡ್ತಾ ಡೀಪ್ ಫಾರೆಸ್ಟ್ಗಳಲ್ಲಿ ಅವ್ರನ್ನ ಹುಡುಕ್ತಾ ಇದ್ದಾರೆ. ಒಟ್ಟಾರೆ ಇಲ್ಲಿ ಎಷ್ಟೇ ಜನ ಇದ್ರೂ ಕೂಡ, ಯಾರೇ ಇದ್ರೂ ಕೂಡ ಅವರನ್ನ ಬಿಡದೆ ಅವ್ರನ್ನ ಹೊಡೆದು ಹಾಕ್ತಾರೆ. ಇಲ್ಲಿ ಈಗ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇರೋದು. ಒಟ್ಟಾರೆ ಆಪರೇಷನ್ ಕೆಎಲ್ಆರ್ ನಡೀತಾ ಇದೆ. ಅದರ ಭಾಗವಾಗಿ ಆರ್ಮಿ ಆಪರೇಷನ್ ಇಲ್ಲೇ ನಡೀತಾ ಇರೋದ್ರಿಂದಾಗಿ ಜನರನ್ನು ಬೇರೆ ಕಡೆ ಕಳಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಸೆನ್ಸಿಟಿವ್ ಏರಿಯಾ ಆಗಿರೋದ್ರಿಂದಾಗಿ ಇಲ್ಲಿ ಸ್ವಲ್ಪ ಎಲ್ಲರೂ ಕೂಡ ಹುಷಾರಾಗಿರುವಂಥದ್ದು ಇರಬೇಕಾಗತ್ತೆ. ನೋಡ್ತಾ ಇರಿ ರಿಪಬ್ಲಿಕ್ ಕನ್ನಡವನ್ನು. ನಾವು ನಿಮಗೆ ಪ್ರತಿ ಹಂತದಲ್ಲೂ ಕೂಡ ಪ್ರತಿ ಕ್ಷಣದ ಅಪ್ಡೇಟನ್ನು ನೀಡ್ತಾ ಇರ್ತೀವಿ. ನಮ್ಮ ಚಾನಲನ್ನು ಟೋನ್ ಮಾಡಿ. Thank you. Jai Hind. ನಮಸ್ಕಾರ.